ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳು ಪ್ರಸಾರ ಮಾಡ್ತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಆಗಿದ್ದು, ಈ ಒಂದು ಚಾನಲಲ್ಲಿ ಹಲವಾರು ವಿಷಯಗಳ ವರದಿಗಳನ್ನು ಪ್ರಸಾರ ಮಾಡಲಾಗಿದೆ. ತಾವು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ನೋಡಿದ್ರೆ ಅದು ಎಲ್ಲ ವರದಿಗಳು ತಮಗೆ ತಿಳುವಳಿಕೆ ಬರಲ್ಲ. ಅಂದರೆ ಸಬ್ಸ್ಕ್ರೈಬ್ ಆದರೆ ಪ್ರತಿಯೊಂದು ವರದಿಗಳ ವಿಡಿಯೋಗಳನ್ನು ತಮಗೆ ನೋಟಿಫಿಕೇಷನ್ ಬರ್ತದೆ. ಆ ನೋಟಿಫಿಕೇಷನ್ ಬಂದಾಗ ತಾವು ತಪ್ಪದೇ ಆ ವರದಿಗಳನ್ನು ನೋಡಿ ಮಾಹಿತಿಗಳನ್ನು ತಿಳಿದುಕೊಳ್ಳಬಹುದು. ಕಾರಣ ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ. ಬಂಧುಗಳೇ, ವಿಶೇಷ ಚೇತನರ ಒಂದು ಕಾರ್ಯಕ್ರಮ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ಅನುಷ್ಠಾನ ಲಯನ್ಸ್ ಕುಮಾರ್ ಪಾರ್ಕ್ ಟ್ರಸ್ಟ್ನ ವತಿಯಿಂದ ಫಿಸಿಯೋಥೆರಪಿಸ್ಟ್ ಅವರು ಯಶವಂತಪುರ್ ಬಿ ಆರ್ ಸಿ ಕ್ಷೇತ್ರ ಸಂಪನ್ಮೂಲ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿನ ಒಂದನೇದ್ದು ಯೋಚಿ ಯೋಚಿತಾ, ಅಕ್ಷಯ, ದೀಪಿಕಾ, ತೇಜಸ್ ಮತ್ತು ವಿಕಲ ನಾಲ್ಕು ವಿಕಲಚೇತನ ಮಕ್ಕಳಿಗೆ ಫಿಸಿಯೋಥೆರಪಿಯನ್ನು ನೀಡಿದರು. ಫಿಸಿಯೋಥೆರಪಿ ನೀಡೋದ್ರ ಮೂಲಕ ಮಕ್ಕಳಲ್ಲಿ ಚೇತರಿಕೆ ಕಂಡುಬರುವುದರಿಂದ ವಾರಕ್ಕೆ ಒಮ್ಮೆ ಭೇಟಿ ನೀಡಿ ಫಿಸಿಯೋಥೆರಪಿ ನೀಡಲಾಗುತ್ತಿದೆ ಮತ್ತು ಪೋಷಕರಿಗೆ ಕೆಲವು ವ್ಯಾಯಾಮಗಳನ್ನು ಹೇಳಿಕೊಟ್ಟು ಮನೆಯಲ್ಲಿಯೂ ಸಹಿತ ಮಕ್ಕಳಿಗೆ ಮಕ್ಕಳಿಗೆ ವ್ಯಾಯಾಮ ಮಾಡಿಸುವಂತೆ ಪಾಲಕರಿಗೂ ಸಹಿತ ತರಬೇತಿ ರೀತಿಯಲ್ಲಿ ಅವರಿಗೆ ತಿಳುವಳಿಕೆ ಕೊಡಲಾಯಿತು. ಇದರಿಂದ ಮಕ್ಕಳಲ್ಲಿ ಇನ್ನೂ ಹೆಚ್ಚಿನ ಚೇತರಿಕೆ ಕಂಡು ಬರುವುದಾಗಿ ಈ ಒಂದು ಸಂದರ್ಭದಲ್ಲಿ ಬಿ ಆರ್ ಸಿ ಕೇಂದ್ರದ ಸಂಪನ್ಮೂಲ ಕೇಂದ್ರದಲ್ಲಿ ಭೇಟಿ ನೀಡಿ ಅಲ್ಲಿನ ಮಕ್ಕಳಿಗೆ ಈ ಥರ ಒಂದು ಫಿಸಿಯೋಥೆರಪಿಯನ್ನು ಮಾಡೋದ್ರ ಮೂಲಕ ಮಕ್ಕಳ ಬೆಳವಣಿಗೆ ಚೇತರಿಕೆಯನ್ನು ಸುಧಾರಿಸ್ಬೋದು ಅಂಥೇಳಿ ಈ ಒಂದು ಶಿಕ್ಷಣ ಇಲಾಖೆಯ ಒಂದು ಕಾರ್ಯಕ್ರಮ, ಅಂದರೆ ಶಿಕ್ಷಣ ಇಲಾಖೆಯಿಂದ ಒಂದು ಈ ಒಂದು ವಿಶೇಷ ಚೇತನ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಮಾಹಿತಿ ಮತ್ತು ತರಬೇತಿ ಜೊತೆಗೆ ಮಕ್ಕಳಿಗೆ ಚೇತರಿಕೆಯ ಒಂದು ತರಬೇತಿ, ವ್ಯಾಯಾಮ ವ್ಯಾಯಾಮಗಳ ಬಗ್ಗೆ ಮಾಹಿತಿ, ಹೀಗೆ ಹತ್ತು ಹಲವಾರು ರೀತಿಯಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಶಿಕ್ಷಣ ಇಲಾಖೆಯ ಬಿ ಆರ್ ಸಿ ಕೇಂದ್ರಗಳಲ್ಲಿ ನಡೆಸ್ತಕ್ಕಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಉಪಯುಕ್ತ ಉಪಯೋಗವನ್ನು ಪ್ರತಿಯೊಂದು ಮಕ್ಕಳ ಪಾಲಕರು ತಮ್ಮ ಮಕ್ಕಳಿಗೆ ಈ ಫಿಸಿಯೋಥೆರಪಿ ಕೊಡುವುದನ್ನು ಗಮನಿಸಿ, ಅದೇ ರೀತಿ ಮನೆಯಲ್ಲಿಯೂ ಸಹಿತ ತಮ್ಮ ತಮ್ಮ ಮಕ್ಕಳಿಗೆ ಈ ಇದೇ ರೀತಿಯ ಫಿಸಿಯೋಥೆರಪಿ ವ್ಯಾಯಾಮ ಮಾಡಿಸೋದ್ರ ಮೂಲಕ ಮಕ್ಕಳಲ್ಲಿ ಚೇತರಿಕೆ ಬೆಳವಣಿಗೆ ಕಂಡು ಮಕ್ಕಳು ಸುಧಾರಿಸ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಮತ್ತು ಈ ಒಂದು ಫಿಸಿಯೋಥೆರಪಿ ಕೊಡ್ತಕ್ಕಂಥ ವ್ಯಾಯಾಮದ ಮಾಹಿತಿಯನ್ನು ಹಂಚಿಕೊಂಡಂಥ ನೋಡಲ್ ಅಧಿಕಾರಿ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಯವರಾದಂಥ ಮಲ್ಲಿಕಾರ್ಜುನ ಹಿರೇಮಠ ಸರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಇದೇ ರೀತಿ ರಾಜ್ಯದ ಪ್ರತಿ ತಾಲೂಕಾ ಶಿಕ್ಷಣ ಇಲಾಖೆ ಬಿ ಆರ್ ಸಿ ಕೇಂದ್ರಗಳಲ್ಲಿ ಆ ಬಿ ಆರ್ ಸಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇದೇ ಈ ರೀತಿಯ ನ್ಯೂನತೆ ಇರತಕ್ಕಂಥ ವಿಶೇಷ ಚೇತನ ಮಕ್ಕಳಿಗೆ ಫಿಸಿಯೋಥೆರಪಿ ಕೊಡೋದು ಕೊಡೋದ್ರ ಮೂಲಕ, ಫಿಸಿಯೋಥೆರಪಿ ತರಬೇತಿ ಕೊಡೋದ್ರ ಮೂಲಕ ಮತ್ತು ಅದರ ಬಗ್ಗೆ ಮಾಹಿತಿ ನೀಡೋದ್ರ ಮೂಲಕ ಮಕ್ಕಳಲ್ಲಿ ಚೇತರಿಕೆ ಬೆಳವಣಿಗೆ ಮತ್ತು ಪಾಲಕರಲ್ಲಿ ಹೊಸ ಹೊಸ ತಿಳುವಳಿಕೆ ಬರೋದರಿಂದ ತಮ್ಮ ತಮ್ಮ ಮಕ್ಕಳಿಗೆ ಮನೆಯಲ್ಲಿ ವ್ಯಾಯಾಮ ಕೊಡಿಸೋದ್ರ ಮೂಲಕ ಮಕ್ಕಳ ಚೇತರಿಕೆಯನ್ನು ಅವರು ಸುಧಾರ ಸುಧಾರಿಸ್ಬೋದು ಅಂಥೇಳಿ ರಾಜ್ಯದ ಪ್ರತಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಯಾ ಬಿ ಆರ್ ಸಿ ವ್ಯಾಪ್ತಿಗೆ ಬರ್ತಕ್ಕಂಥ ವಿಶೇಷ ಚೇತನ ಮಕ್ಕಳಿಗೆ ಈ ಒಂದು ತರಬೇತಿಯ ಉಪಯೋಗ ಆಗಲಿ ಅಂಥೇಳಿ ಈ ಒಂದು ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.